ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಸ್ವಾಗತ. ಇವತ್ತು ಹೇರ್ ಗ್ರೋತ್ ಆಯಿಲನ್ನು ನಾನು ಪ್ರಿಪೇರ್ ಮಾಡ್ತಾ ಇದ್ದೆ. ಅದರದ್ದು ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ನೋ ಕಾರಣಕ್ಕೆ ನಾನು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ನೋಡ್ಬೋದು ನೀವು ಎಷ್ಟು ಹರ್ಬ್ಸ್ ಹಾಕಿದ್ದೀನಿ ಅಂತ. ಎಣ್ಣೆ ಎಷ್ಟು ಪ್ರಮಾಣದಲ್ಲಿದೆಯೋ ಅದಕ್ಕಿಂತ 2 ಪಟ್ಟು ಹರ್ಬ್ಸೇ ಇರುತ್ತೆ ನಾನು ಮಾಡುವಂಥ ಒಂದು ಹೇರ್ ಗ್ರೋತ್ ಆಯಿಲಲ್ಲಿ. ಅಷ್ಟು ಹರ್ಬ್ಸನ್ನು ಅದೇ ರೀತಿ ಹಾಕೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾನು ಅದನ್ನು ರುಬ್ಬಿ ಪೇಸ್ಟ್ ರೀತಿ ಮಾಡಿ ನಾನು ಹಾಕ್ತೀನಿ. ನೋಡ್ಬೋದು ನೀವು ಎಷ್ಟು ಹರ್ಬ್ಸ್ ಇದೆ ಅಂತ ನೀವೇ ನೋಡ್ಬೋದು. ನೋಡಿ, ಇಷ್ಟು ಎಣ್ಣೆಗೇ ಇಷ್ಟು ಹರ್ಬ್ಸ್ ಇರುತ್ತೆ ಅಂದರೆ ಎಷ್ಟರ ಮಟ್ಟಿಗೆ ನಾನು ಹರ್ಬ್ಸ್ಗಳನ್ನು ಯೂಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಹರ್ಬ್ಸ್ಗಳು ನಮ್ಮ ಕೂದಲಿಗೆ ಹಾಗೆ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಮ್ಮ ಕೂದಲ ಮೇಲೆ ಯಾವುದೇ ಒಂದು ಡ್ಯಾಮೇಜ್ ಆಗಿರಲಿ ಅಥವಾ ಡ್ಯಾಂಡ್ರಫ್ ಆಗಿರಲಿ, ಹಾಗೆ ಕೂದಲು ತುಂಬ ಉದುರ್ತಾ ಇದೆ ಅನ್ನೋರಾಗಿರಲಿ, ಈ ಎಣ್ಣೆಯನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ನಿಮ್ಮ ಕೂದಲಿನ ಆಲ್ಮೋಸ್ಟ್ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮೇಯ್ನಾಗಿ ಕೂದಲು ಉದುರ್ತಾ ಇದ್ದರೆ ಖಂಡಿತವಾಗ್ಲೂ ಈ ಎಣ್ಣೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಕೂದಲು ಉದುರೋದು ಖಂಡಿತ ನಿಲ್ಲುತ್ತೆ. ಜೊತೆಗೆ ಡ್ಯಾಂಡ್ರಫ್ ಇದ್ದರೆ ರಿಮೂವ್ ಆಗುತ್ತೆ. ಅದ್ರ ಜೊತೆಗೆ ಏರ್ ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ಈ ರೀತಿ ನೀವು ಈ ಒಂದು ಎಣ್ಣೆಯನ್ನು ಆರಾಮಾಗಿ ನಮ್ಮ ಹತ್ರ ಬುಕ್ ಮಾಡಿ ತರಿಸ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡ್ಬೋದು ನೀವು ಎಷ್ಟು ಕಲರ್ ಕೂಡ ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ಬೋದು. ಅಷ್ಟು ಹರ್ಬ್ಸನ್ನು ಹಾಕಿ ಮಾಡಿರೋದಕ್ಕೇ ನಿಮಗೆ ಇಷ್ಟು ಒಂದು ಒಳ್ಳೆ ಕಲರ್ ಬರುತ್ತೆ. ಫ್ಲೇವರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದ್ರ ಬಗ್ಗೆ ನಾನು ತುಂಬ ಸರ್ಚ್ ಮಾಡಿ ತುಂಬ ಇದ್ರ ಬಗ್ಗೆ ನಾನು ತಿಳ್ಕೊಂಡು ಇದನ್ನು ನಾನು ಪ್ರಿಪೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಖಂಡಿತ ಮಿಸ್ ಮಾಡದೆ ಈ ಒಂದು ಹೇರ್ ಗ್ರೋತ್ ಆಯಿಲ್ನ ತೊಗೊಂಡು ಯೂಸ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಸ್ಕಿನ್, ನಿಮ್ಮದು ಹೇರ್ ಪ್ರಾಬ್ಲಮ್ಸ್ ಏನಿದೆ ಅದನ್ನು ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ನಾನು ಇವಾಗ ಎಣ್ಣೆಯನ್ನು ಶೋಧಿಸಿದ ಮೇಲೆ ಇಷ್ಟು ನನಗೆ ಒಂದು ವೇಸ್ಟ್ ಏನು ಬರುತ್ತೆ ಅಷ್ಟು ಇಷ್ಟು ವೇಸ್ಟ್ ಬಂದಿದೆ. ಇಷ್ಟು ಹರ್ಬ್ಸನ್ನು ನಾನು ಯೂಸ್ ಮಾಡಿ ಅದರಲ್ಲಿರುವಂಥ ರಸ ಎಲ್ಲ ಎಣ್ಣೆಗೆ ಇಳಿದಿರೋದ್ರಿಂದ ಎಣ್ಣೆ ಫುಲ್ ಕಲರು ಚೇಂಜ್ ಆಗಿದೆ. ನೋಡ್ಬೋದು ನೀವು. ಮುಂದೆ ಒಂದು ಸರಿ ಇದ್ರದ್ದು ಫುಲ್ ವೀಡಿಯೋನ ನಾನು ನಿಮಗೆ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಷ್ಟು ವಿಡಿಯೋ ಮಾಡೋದಕ್ಕೆ ಅವಕಾಶ ಆಯಿತು ಅಷ್ಟನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ಮತ್ತೊಂದು ಸರಿ ಮಾಡುವಾಗ ಫುಲ್ ಎಣ್ಣೆಗೆ ಕುದಿಸೋದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಈ ರೀತಿಯಾದ ಎಣ್ಣೆ ಪ್ರಿಪೇರ್ ಆಗಿದೆ. ಕಲರ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಮಿಸ್ ಮಾಡದೆ ವಾರದಲ್ಲಿ ಎರಡು ದಿವಸಕ್ಕೊಂದ್ಸರಿ ನಮ್ಮ ಕೂದಲಿಗೆ ಈ ಒಂದು ಎಣ್ಣೆಯನ್ನು ಬುಡದಿಂದ ಕೂದಲುವರೆಗೆ ಅಪ್ಲೈ ಮಾಡಿ ನಾವು ಅದನ್ನು 1 ಅವರ್ ಅಥವಾ 2 ಅವರ್ ಅಥವಾ ಒಂದಿನ ಬೇಕಾದರೂ ಬಿಡ್ಬೋದು. ಬಿಟ್ಟು ಸ್ನಾನ ಮಾಡ್ತಾ ಬರೋದ್ರಿಂದ ನಮ್ಮ ಕೂದಲಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇವಾಗ ಇದಿಷ್ಟು ಪ್ರಿಪೇರ್ ಆದಮೇಲೆ ಇದನ್ನು ಬಾಟ್ಲಿಂಗ್ ಮಾಡಿ ನಾವು ಇದನ್ನು ಆರ್ಡ್ರ್ ಇರೋವಂಥವ್ರಿಗೆ ಕಳಿಸ್ಕೊಡ್ತೀವಿ. ತುಂಬಾ ಹೈಜೆನಿಕ್ ಆಗಿ ತುಂಬ ನೀಟಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡೋದ್ರಿಂದ ಧೈರ್ಯವಾಗಿ ನೀವು ಈ ಒಂದು ಹೇರ್ ಗ್ರೋತ್ ಆಯಿಲನ್ನು ಉಪಯೋಗಿಸಬಹುದು ಅಂತ ಹೇಳ್ತೀನಿ. ಹಾಗೆ ನಿಮಗೇನಾದರೂ ಈ ಪ್ರಾಡಕ್ಟ್ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಕೂಡ ಮಾಡಿ ನಿಮ್ಮ ಪ್ರಾಡಕ್ಟನ್ನು ನೀವು ತೊಗೋಬೋದು ಅಂತ ಹೇಳ್ತಾ ಮತ್ತೊಂದು ಹೊಸ ವೀಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ.